ಹಡ್ಸು ಕಮಲಿ ಹೆಂಡಿ ಕೊಡು ಅಂದ್ರ ಎಷ್ಟು ಮಾತಾಡ್ತಾಳ ನೋಡು. ಈಗ ಈಗ ತಿಪ್ಪಿಚ್ಚಲ್ಲಿ ಹೋಗ್ಯಾಳ, ಈಗ ತಗೊಂಡು ಹೋಗ್ತೀನಿ. ಇವಾಗ ಯಾವಾಕಿ ನೋಡ್ತಾಳ? ಯಾವಾಕಿನೂ ನೋಡಲ್ಲ. ಹಾ, ಇವಾಗ ತಗೊಂಡು ಹೋಗಿ ಚಂದಾಗಿ ಕುಳ್ಳು ಬಡದು ನನ್ನ ಸೊಸಿ ಏನಾದಂದ್ರೆ ಮೊಬೈಲ್ನಾಗ ಮಾರ್ತಾಳ, ನಾವು ರೊಕ್ಕ ಗಳಿಸ್ತೀವಿ. ಹಾ, ಇವಾಗ ಇವಾಗ ಬರ್ಲವ, ಬಾರವ ಕಮಲವ, ಎಲ್ಲಿದ್ದಿ ಬಾ. ಯಾವಕ್ಕೇನ ಇದ್ಲಂದ್ರ ಮತ್ತೆ ಹೋಗಿ ಕಮಲಿ ಮುಂದೆ ಹೇಳಿದ್ರೆ ಹೇಳಕ್ಕೆಳ. ಆ ಕಡೆ ಈ ಕಡೆ ಜರ ನೋಡ್ಬೇಕು, ನೋಡಿ ಆಮೇಲೆ ಕೆಲಸ ಮಾಡಬೇಕು. ಬಹಳ ಅವಸರ ಮಾಡಬೇಡ shanthakka, ಅವಸರ ಅವಸರ ಮಾಡ್ದಂದ್ರೆ ಮತ್ತೆ ಆಮೇಲೆ ಸಿಗ್ಬಿಡ್ಬೇಕಾಗ್ತದ. ಯಾವಕ್ಕಿ ಇಲ್ಲಲ್ಲ, ಯಾವಕ್ಕಿ ಇಲ್ಲ ಬಿಡು, ಯಾವಕ್ಕಿನೂ ಇಲ್ಲ. ಪಟ ಪಟ ಹೆಂಡಿ ತುಂಬಿಕೊಂಡು ಹೊಂಡದೇನ. ಬಡ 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 ಹೆಂಡಿ ತುಂಬಬೇಕವ ಇವ. ಹೆಂಡಿ ತುಂಬ್ಕೊಂಡು ಹೊಂಟನಂದ್ರೆ ಸಾಕು, ಮನೆಗೆ ಹೋಗಿ ಹತ್ತಬೇಕು ಮೊದಲು. ಮತ್ತೆ ದಾರ್ಯಾಗ ಯಾವಾಕ್ಯಾರ ಕೇಳಿದ್ಲಂದ್ರೆ ಬಹಳ ಮುಷ್ಕಿಲ್ ಬರ್ತದ. ಹಾಂ, ಈ ಬಿಡು, ರೊಕ್ಕ ಕೊಡ್ತಾನೆ ಅಂತ ಹೇಳ್ತೀನಿ ಯಾವಾಕ್ಯಾರ ಕೇಳಿದ್ರೆ. ಮೊದ್ಲು ಇಲ್ಲಿ ತುಂಬಿಕೊಂಡು ಜಾಗ ಖಾಲಿ ಮಾಡಬೇಕು.
ಕಮಲವನ್ ಮನೆಗೆ ಹೋಗಿ ಕೇಳ್ತೀನಿ, ಕಡ್ಲಿ ಬಳಿ ಹೊಡ್ಯಕ್ಕಲ್ಲ ಅದೇನಂತ ಹೇಳಿ. ಇತ್ತಂದ್ರೆ ಕೊಡ್ತಾಳೆ ಕಮಲವನ್, ಹಂಗೇನಿಲ್ಲ. ಅಂತಂಗೆ ಯಾರಿದು ಇಲ್ಲೇನು ಮಾಡತ್ತಾರ ತಿಪ್ಪ್ಯಾಗ? ಹಾಂ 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 ಹಾಂ, ಅವ್ವ ಶಾಂತವ ಏನೋ ನಡ್ಸಾಳ ತಿಪ್ಪ್ಯಾಗ, ನೋಡಮ್ ತಡಿ ಹಳ್ಳ ಹೋಗಿ. ಹಾಂ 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 ಹಾಂ, ಹೆಂಡಿ ಕಳು ಮಾಡಕತ್ತಾಳ ಅವ್ವ. ಹಾಂ ಹಾಂ ಹಾಂ, ಅಂದಂಗೆ ಇದು ತಿಪ್ಪಿ ಕಮಲವಂದಲ್ಲ ಇದು. ಮತ್ತು ಈಕಿ ಯಾಕೆ ಹೆಂಡಿ ಕಳು ಮಾಡತ್ತಾಳ ಇಲ್ಲಿ? ಏನಾರ ಆಗಲಕ್ಕ ಹೋಗಿ ಕಮಲವ್ ಹೇಳ್ಬೇಕು ಮೊದಲು.
ಯವ್ವ, ಲಗುನ್ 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 ಮನೆಗೆ ಹೋಗ್ಬೇಕ ಯವ್ವ. ಯಾವಾಕ್ಯಾರ ಬಂದ್ಲಂದ್ರ ಮತ್ತೆ ಆಮೇಲೆ ಕಮಲ ಹೋಗಿ ಹೇಳಬೇಕೆ. ಕಮಲ ಹೋಗಿ ಹೇಳಿದ್ಲಂದ್ರ ಮತ್ತಕ್ಕೆ ನನ್ನ ಮನೆಗೆ ಬರ್ತಾ ಹರಿಲಕ. ನಡಿ ಪಟ್ನೆ ಹೋಗಮೇನ. ಅಂತೂ ಯಾವಾಕಿನೂ ನೋಡ್ಲಿಲ್ಲ, ಅಟ್ಟ ಸಾಕು, ಬಡ ಬಡ ಹೋಗಮೇನ.
ಹಾಂ, ಹೋಗು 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 ಮಗಳ. ಅದ ನಿನಗೆ ಅಲ್ಲ, ಹೆಂಗೆ ಮಾಡೋದು ಹೆಂಗೆ ಮಾರೋದು ಒಂದಿಟ್ಟು ಕಲಸಂದ್ರ ನಾ ಯಾಕಂತಂದೆಲ್ಲ ಮಾಡ್ತೀನಿ ಮಗಳ ನಿನಗೆ. ಕಮಲವ್ವ ಹೆಂಡಿ ಕೊಡಲ್ಲ ಅಂದ ಸಲುವಾಗಿ ಆಕಿನ ತಿಪ್ಪ್ಯಾಗ ಬಂದು ಹೆಂಡಿ ಕೊಡು ಮಾಡಿಯಲ್ಲ ನೀ, ಮಾಡ್ತೀನಿ ಮಗಳ. ಈಗ ಹೋಗಿ ಮೊದಲು ಕಮಲವ್ವ ಸುದ್ದಿ ಮುಟ್ಟಿಸ್ತೀನಿ, ಆಮೇಲೆ ಅದ ನಿನಗೆ. ಮೊದಲು ಪಟ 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 ಹೋಗಿ ಕಮಲವ್ ಹೇಳಬೇಕು. ಮತ್ತೆ ಕಮಲವ್ ಎಲ್ಲಾರ ಹೋದ್ಲಂದ್ರೆ ಸಿಗಲ್ಲ. ಆಮೇಲೆ ಏನಂತಾರ, ಇದು ಸುದ್ದಿ ಬಿಸಿ ಬಿಸಿ ಇದ್ದಾಗೆ ಮುಟ್ಟಿಸ್ಬೇಕು, ತಣ್ಣಗಾದ್ಮೇಲೆ ಮುಟ್ಟಿಸಿದ್ರೆ ಏನು ಪ್ರಯೋಜನ ಇಲ್ಲತ್ತ. ಶಂಕರವ್ವ, ಎಲ್ಲಿ ಹೊಂಟಿ? ಇಟ್ಟು ಲಗುನ್ ಲಗುನ್ ಹೊಂಟಿಯಲ್ಲ, ಏನಂತ ಅರ್ಜೆಂಟ್ ಕೆಲಸ ಯವ್ವ? ಏ ಯವ್ವ, ನಾನು ನಿನ್ನ ಜೊತೆ ಆಮೇಲೆ ಮಾತಾಡ್ತೀನವ್ವ. ಈಗ ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಕೆಲಸ ಅದ ನನಗೀಗ. ಮೊದಲು ನಾ ಕಮಲವನ್ ಮನೆಗೆ ಹೋಗ್ಬೇಕಾಗ್ಯದ, ನಾ ಆಮೇಲೆ ಮಾತಾಡ್ತೀನಿ ನಿನ್ನ ಜೊತೆ. ಅಯ್ಯ ನಮ್ಮವ್ವ, ಅಂಥದ್ದೇನು ಅರ್ಜೆಂಟ್ ಕೆಲಸ ಯವ್ವ ನಿನಗೆ? ಹ್ಞೂ, ಒಂದಿಟ್ಟು ನಿಂತು ಮಾತು ಆಡಲಾಗಿಲ್ಲ, ಏನು ಅರ್ಜೆಂಟ್ ಅದ ಹೇಳು. ಅಲ್ಲ, ನಿಂಗೆ ಸುದ್ದಿ ಗೊತ್ತದಿಲ್ಲ, ಆಕಿ ಶಾಂತವ್ವ ಶಾಂತವನ್ ಸೊಸಿ ಕುಳ್ಳು ಮಾಡಿ ಕೇಸಿಂದ ಮಾರ್ತಾರಲ್ಲ. ಅಯ್ಯ ಗೊತ್ತದ ಬಿಡು, ಅದೇನು ಸುದ್ದಿ ಗೊತ್ತಿಲ್ಲ, ಅದೇನು ಊರಿಗೆ ಗೊತ್ತಾಗ್ಯದ. ಹ್ಞೂ, ನಿನ್ನೆ ಕಮಲವ್ವನ ಮನೆಗೆ ಹೋಗಿದ್ದೆ, ಕಮಲವ್ವನ ಮನೆಗೆ ಹೆಂಡಿ ಕೇಳ್ತಿಲ್ಲ, ಹೆಂಡಿ ಒಯ್ದು ಮಾರ್ತಾಳತ್ತ. ಅದಕ್ಕೆ ಕಮಲವ್ವ ಹೆಂಡಿ ಕೊಡಲ್ಲ ಇನ್ನು ಮುಂದೆ, ರೊಕ್ಕ ಕೊಟ್ರೆ ಕೊಡ್ತೀನಿ ಅಂತ ಅನ್ನತ್ತಿಲ್ಲವ. ಹ್ಞೂ, ಗೊತ್ತದ ಸುದ್ದಿ ನನಗೂ ಇಟ್ಟು. ಹಾಂ, ಅದ ಸುದ್ದಿ ನೋಡವ್ವ. ಕಮಲವ್ವ ರೊಕ್ಕ ಕೊಟ್ಟು ಹೆಂಡಿ ಒಯ್ಯಂದಳಲ್ಲ, ಅದಕ್ಕೆ ಈಕಿ ಇಲ್ಲ ನಾವು ಒಯ್ಯಂಗಿಲ್ಲ ನಿನ್ನ ಮನೆ ಹೆಂಡಿ, ಬೇರೆ ಮನೆಗೆ ಹೋಗಿ ತರ್ತೀನಿ ಅಂತಂದಳತ್ತ ಸಗಣಿ. ಇವತ್ತೇನದಂದ್ರೆ ಕಮಲವ್ವ ತಿಪ್ಪಿಗೆ ಹೆಂಡಿ ಚೆಲ್ಲಿ ಬರೋಣ, ಈಕಿ ಹೋಗಿ ತಿಪ್ಪಾಗಿನ ಹೆಂಡಿ ಬಳ್ಕೊಂಡು ಹೊಂಟಾಳ. ಅದಕ್ಕೆ ಮೊದಲು ಹೋಗಿ ಹೇಳ್ಬೇಕೀಗ. ಈಗ ಹೋಗಿ ಹೇಳಿದ್ನೆ ಅಂದ್ರೆ ಆಕಿ ಸದ್ದಾಗಿ ಮನೆಗೆ ಹೋತಾಳ, ಇಲ್ಲಾಂದ್ರೆ ಮತ್ತೆ ಆಕಿ ಸಿಗಲ್ಲ. ಏಯವ್ವ, ಇದಂತೂ ಅಗ್ದಿ ಭಾರಿ ಸುದ್ದಿ ಅದ. ನಡಿ, ನಾನು ಬರ್ತೀನಿ ನಡಿ. ಶಾಂತವ್ಗ ಎಲ್ಲರೂ ಸೇರಿ ಮಾಡ್ಬೇಕಾಗ್ಯದ ಆಕಿ. ಆಕಿಂದು ಭಾಳ ಅಂದ್ರೆ ಭಾಳ ನಡೆದ ಆಕಿಂದು ಸೋಗ. ನಡಿ, ಆಕಿನ ಸೊಸಿ ಏನು ದೊಡ್ಡ ಸಾಲಿ ಕಲ್ತೆ ಕಾಳತ್ ಹೇಳಿ ಭಾಳ ದಿಮಾಕ್ ಮಾಡ್ತಾಳ. ನಡಿ, ನಾನು ಬರ್ತೀನಿ ನಿನ್ನ ಜೊತೆ ಹೇಳಕ. ಎಲ್ಲರೂ ಸೇರಿ ಹೋಗಮ್ ನಡ್ರಿ ಆಕಿನ ಮನೆಗೆ. ಹಂಗಂತಿ ನಡಿ ಬಾ, ಹೋಗಂಬ. ಕಮಲವಕ್ಕ, ಕಮಲವಕ್ಕ. ಅಯ್ಯ ನೀವನ? ಅಯ್ಯ ಬಿತ್ರ ಈಗ ಬಂದಿರಲ್ಲ, ಏನು ಸುದ್ದಿ, ಎದಕ್ಕೆ ಬಂದಿರಿ? ಯವ್ವ, ನೀ ಇಲ್ಲೇ ಹೆಂಡಿ ಬಳ್ಕೊತ ಕುಂದ್ರು, ಅಲ್ಲಿ ಶಾಂತವಿದ್ದಕ್ಕೆ ನಿನ್ನ ತಿಪ್ಪಾಗಿಂದ ಒಟ್ಟು ಹೆಂಡಿ ಬಳ್ಕೊಂಡು ಹೊಯ್ದಾಳ ನೋಡಿ ಈಗ. ಏ ತೆಗಿ, ಆಕ್ಯಾಕೆ ನನ್ನ ತಿಪ್ಪನ ಹೆಂಡಿ ಒಯ್ತಾಳ? ಯವ್ವ ನನ್ನ ಕರ್ಮ, ನೀನು ಹೆಂಗೆ ಹೇಳ ಯವ್ವ, ನೀ ಹೆಂಡಿ ಒಯ್ಬೇಡ ಅಂತ ಹೇಳಿಲ್ಲ, ನೀ ರೊಕ್ಕ ಕೊಟ್ಟು ಹೆಂಡಿ ಒಯ್ಯ ಅಂತ ಹೇಳಿದಿಲ್ಲ ಆಕಿ? ಹ್ಞೂ ಹೌದು. ಹಾಂ, ಅದಕ್ಕೆ ಯವ್ವ ಆಕಿ ಯಾಕೆ ರೊಕ್ಕ ಕೊಟ್ಟು ಒಯ್ಬೇಕಂತ ಹೇಳಿ ಕೇಸಿಂದ ನೀ ಆ ಕಡೆ ಹೋಗಿ ತಿಪ್ಪಾಗ ಹೆಂಡಿ ಹಾಕಿ ಬಂದು ಈ ಕಡೆ ಹೋಗಿ ಕೇಸಿಂದ ತೊಗೊಂಬಂದ ಹುಡುಕಿ. ವಿನಾಯಕ ನೋಡ್ಯಾಳ ಶಂಕರವ, ಶಂಕರವ್ ನೋಡಿ ಅದೇ ಹೊಂಟಿದ್ಲು. ನಾ ಕೇಳ್ದೆ ಯಾಕಂತ ಹೇಳಿ ಆಕಿ ಹೇಳಿಲ್ಲ. ಅದಕ್ಕೆ ಇಬ್ರು ಕೂಡಿ ಬಂದಿ ನೋಡಿ ಹೇಳಕ. ಈಗ ಹೋಗಕ್ಕೆ ಮನೆಗೆ ಲಗುನ್ ಲಗುನ್ ಹೋಗು ಅಂದ್ರೆ ಸಿಗ್ತಾಳ ಹುಡುಕಿ, ಇಲ್ಲಂದ್ರೆ ಸಿಗಾಳ ಹುಡುಕಿ. ಏವ್ವ ಹಿಂಗೆ ಮಾಡಕತ್ತ ಹಾಕಿ ಮಾಡ್ತೀನಿ ತಡಕಿ. ನಡಿ ಬಡ ಬಡ ನಡಿ, ನಾವು ಬರ್ತೀವಿ ನಡಿ ನಿನ್ನ ಜೊತೆ. ನಡೀರಿ ಹೋಗಮ್ಮ ನಡಿ, ಹೊಸ ಮಂದಿ ಕೂಡ ಹೋಗಮ್ಮ. ಇವತ್ತಾಕೇನು ಮಾಡ್ತೀನಿ ಆಕಿನ.
ಉಸ್ಸಪ್ಪ ಯಪ್ಪ, ಅಂತೂ ಇಂತೂ ಕಮಲ ಒಂದು ತಿಪ್ಪನ್ನು ಹೆಂಡಿ ತಂದಿದ್ದಾಯ್ತು. ಇವಾಗ ಕುಂತು ನೆಮ್ಮದಿಲಿಂತ ಕುಳ್ಳು ಹಚ್ತೇನೆ. ಕುಳ್ಳು ಹಚ್ಚಿ ಹೊಸ ಕುಳ್ಳು ತೆಗೆದಿಟ್ನಂದ್ರೆ ಆಯ್ತು ನೋಡು.
ಕಮಲಕ್ಕ ನೋಡು, ಹಾಂ ನಿನ್ನ ತಿಪ್ಪಂದು ಹೆಂಡಿ ತೊಗೊಂಬಂದು ಹೆಂಗೆ ನೆಮ್ಮದಿಲಿಂತ ಕುಳ್ಳು ಬಡಿತೀನಿ ಅಂತ ಹೇಳ್ತಾಳೆ ನೋಡು. ಕೇಳಿಸ್ಕೊಂಡಿಲ್ಲ? ಹ್ಞೂ ಕೇಳಿಸ್ಕೊಂಡಿನಿ ತಡಿ, ಮಾಡ್ತೀನಿ ಈಗ ಆಕಿ. ಸರಿ ಈ ಕಡೆ ಸರಿ ನೀ ಬಾ ಬಾ, ಹೋಗಿ ಈ ಕಡೆ ಹೋಗು. ಏ ಮಾನಗೆಟ್ಟ ಹೆಂಗ್ಸ, ನಿನಗೆ ಜರಾರ ಮಾನ ಮರ್ಯಾದೆ ನಾಚಿಕೆ ಏನಾರ ಅದನಾ ನಿನಗೆ? ಏನು ಮೂರು ಬಿಟ್ಟು ನಿಂತೀನಿ ನೀನು? ಹಾಂ ಅಲ್ಲ ಖಬರ್ಗೇಡಿ, ಹಾಂ ಹೆಂಡಿ ಕೊಡಲ್ಲ ಅಂತ ಹೇಳಿ ನೀ ಕೊಡಲ್ಲ ಅಂತ ಹೇಳಿದ್ರೆ ನನ್ನ ತಿಪ್ಪನ ಹೆಂಡಿ ಕಳು ಮಾಡ್ಕೊಂಬರ್ತೀಯಲ್ಲ ನೀನು ರಂಡಿ, ನಿನಗೆ ಏನಾರ ತೊಗೊಂಡು ಹೊಡಿಬೇಕನ್ಬೇಕು ನಾ? ಹಾಂ
ಯಾಕ ಹಗ್ಗರಂಡಿ, ಯಾಕೆ ಹೆಂಗೆ ಮಾತಾಡಕತ್ತಿಲ್ಲ? ಹಾಂ ಯಾವಾಗ ಹೇಳ್ದಕ್ಕೆ ನೀನು ನಿನ್ನ ತಿಪ್ಪಂದು ಹೆಂಡಿ ತಂದಿನ ಅಂತ ಕೇಸಿಂದ ನನ್ನ ಮನೇನ ಹೆಂಡಿ ಆತಿದ್ದು. ಹ್ಞೂ ಬಾ ಕೊಡ್ತೀನಿ ಒಂದು ಏಟು.
ಅಲ್ಲ ಬೊಬ್ಬಣಿ, ನನ್ನ ತಿಪ್ಪನ ಹೆಂಡಿ ತಂದು ನನಗೆ ಕೊಡ್ತೀನಿ ಅಂತ ಹೇಳ್ತಿದ್ದಿ. ಅಗ್ಗದ್ರಂಡಿ ಅಲ್ಲ ಅಗ್ಗದ್ರಂಡಿ, ನಾ ಏನು ಇಲ್ಲಿ ಸುಮ್ಮ ಸುಮ್ಮನೆ ಬಂದಿಲ್ಲ. ಹಾಂ ಅಲ್ಲಿ ಶಂಕರವಳ ಆಕಿ ರಾಮವಳ ಇಬ್ಬರು ಅರ. ಹಾಂ ಇಬ್ಬರು ನೋಡ್ಯಾರ ಅವರು, ನೋಡ್ದಲ್ಲೇ ಹೇಳಕತ್ತಾರ ಅವರು. ಹಾಂ ಏಯ್ ಶಂಕರವ ಬಾ ಇಲ್ವಾ ಹೇಳ ಬಾ. ಯವ್ವ ಶಾಂತವ, ನೀ ಹೆಂಡಿ ತರದು ನಾನು ನೋಡಿನವ. ಹಾಂ ಏನು ಸುಳ್ಳು ಹೇಳಕ್ಕೆ ಹೋಗ್ಬೇಡ. ಈಗ ನೀ ಹೋಗಿ ಹೆಂಡಿ ಹೊತ್ಕೊಂಡು ಬಂದಿದ್ದು ನಾ ಅಟ್ಟೆ ಅಲ್ಲ, ರಾಮವನು ನೋಡ್ಯಾಳ, ಅಲ್ಲಿ ದ್ಯಾಮವನು ನೋಡ್ಯಾಳ, ಮತ್ತಂದ್ರೆ ಮಲ್ಲವನು ನೋಡ್ಯಾಳ, ಎಲ್ಲರೂ ನೋಡ್ಯಾರ. ನೀ ಎಲ್ಲ ತಿಳ್ಕೊಂಡಿರ್ಬೇಕು, ನೀ ಥರ ಯಾರು ನೋಡಿಲ್ಲ ಅಂತ ಹೇಳ್ಕೇಸಿಂದ. ಅದಕ್ಕೆ ಈಗ ಹೋಗಿ ಕಮಲವನ್ ಕರ್ಕೊಂಬಂದಿನ.
ಯಾವಾಗ ನೋಡಿದೆ ಅವ್ವ ನೀನು? ನೋಡಿ ನಾವು ಹೆಂಡಿ ತರೋದು, ಹೆಂಡಿ ತಂದಿನ ಅಂತ ಹೆಂಡಿ ಸುಳ್ಳು ಸುಳ್ಳು ಏನಾರ ಬೊಗಳ್ಬೇಡ ನೀ. ಹಾಂ ಸುಮ್ಮ ಸುಮ್ಮನೆ ಹೇಳ್ದಂದ್ರೆ ಅಟ್ಟ ನೀನು ತಲೆನ ಬೋಳಿಸ್ತೀನಿ ಚಂದಾಗಿ ಕೂತ್ಕೇಸಿಂದ. ಹಾಂ ಎಲ್ಲಿಂದ ನೋಡಿದ್ನಿ ಹೆಂಡಿ ತರೋದು? ನಾ ಯಾ ಹೆಂಡಿ ತಂದಿಲ್ಲ, ಏನೂ ತಂದಿಲ್ಲ, ನನ್ನ ಮನೇಲಿ ಹೆಂಡಿ ಅದದು.
ಅಲ್ಲ ಬೋಳಿ, ನಿನ್ನ ಮನ್ಯಾಗ ಇರೋದೇ ಮೂರು ಮತ್ತೊಂದು ಅಂತ ಹೇಳಿ ಎರಡು ಕರಾವ ಬಿಟ್ಟರೆ ಅದೊಂದು ಆಕಳದ, ಇವು ಮೂರದೇ ಇಟ್ಟು ಹೆಂಡಿ ಹತ್ತಿರ್ಬೇಕೇನು ನಿನಗೆ? ಹಾಂ ಅಲ್ಲಿ ನಿನ್ನ ಮನೇನ ಹೆಂಡಿ ತೊಗೊಂಡು ಕೇಸಿಂದ ಕೂಳು ಬರ್ತೀವಿ, ನಾ ಎಲ್ಲ ನೋಡೀನಿ. ಇದಂತ್ರ ನನ್ನ ತಿಪ್ಪನ ಹೆಂಡಿ ತಂದ ಕೇಸಿಂದ ಮತ್ತು ನನಗೆ ಇಲ್ಲ ಅಂತ ಹೇಳ್ತಿದ್ದೀನಿ ನೀನು. ಹಾಂ ಆಸ್ ಮಂದಿ ಸಾಕ್ಷಿಯರ ಇದ್ರೂ ಇಟ್ಟು ನಾಟಕ ಮಾಡ್ತಿದ್ದಿ. ನಿನಗೆ ಸುಮ್ಮ ಬಾಯಿ ಮಾತನಾಗ ಹೇಳಿನಲ್ಲ, ಅದಕ್ಕೆ ನಿನಗೆ ತಲೆಗೆ ಹೋಗಿಲ್ಲದು. ಹಾಂ ಈಗ ಎರಡು ಕೊಟ್ಟು ಹೇಳ್ತೀನಿ ಅಂದ್ರೆ ತಲೆಗೆ ಹೋದದ ನಿನಗೆ. ಅಲ್ಲ ನನ್ನ ಮನೇನ ಹೆಂಡಿ ಮುಟ್ಟಿದ್ರ ಕಾಲು ಮುರಿ ಕೈ ಮುರಿ ಅಂತ ಹೇಳಿದ್ದಲ್ಲವ್ವ. ಹಾಂ ಈಗ ಕೈ ಕಾಲು ಮುರಿದೇ ತೋರಿಸ್ತೀನಿ ನಿನಗೆ. ಅಂದ್ರೆ ನಿನಗೆ ಇನ್ನೊಂದು ಸರ್ತ ಕುಳ್ಳು ಹಚ್ಚಲಕ್ಕೂ ಬರಬಾರ್ದು. ಕುಳ್ಳು ಹಚ್ಚಿ ರೊಕ್ಕ ಮಾಡ್ಕೋಬೇಕತ್ತ ರೊಕ್ಕ ಸುಸ್ತರ್ ಅತ್ತಿ ಸೊಸಿ ಕೂಡಿ ಕೇಸಿಂದ. ಮಂದಿ ಮನೆ ಹೆಂಡಿ ತಂದ ಕೇಸಿಂದ ಕುಳ್ಳು ಬಡದು ಇವರು ರೊಕ್ಕ ಮಾಡ್ಕೋತಾರೆ. ತಗ್ಗದ್ರಂಡ್ಯಾರಲ್ಲ ಹಗ್ಗದ್ರಂಡ್ಯಾರು ಎಲ್ಲಿಂದ ತಂದಿರಲ್ಲೇ? ಹಾಂ ಜರ ನಾಚಿಕೆದ ನಿನಗೆ? ಮುಟ್ಟಲ್ಲ ಅಂದಕ್ಕಿ ಎದಕ್ಕೆ ಮುಟ್ಟಿ ನನ್ನ ಹೆಂಡಿ? ಹಾಂ
ಏ ಯವ್ವ ಬಿಡ, ಯವ್ವ ಕಮಲವ್ವ ಬಿಡು. ಹ್ಞೂ, ಎತ್ತರ ಹೊಡಿತಿ ಬಿಡು. ಇನ್ನೊಂದ್ಸಲ ನೀನು ಹೆಂಡಿನೂ ಮುಟ್ಟಲ್ಲ, ನಿನ್ನ ಸವಾಸ್ಗೂ ಬರಲ್ಲ.
ಇನ್ನೊಂದ್ಸಲ ಅಲ್ಲ, ಇನ್ನೊಂದ್ಸಲ ಕನಸಿನಾಗೂ ಯೋಚನೆ ಮಾಡಬಾರ್ದು ನನ್ನ ಮನೇಲಿ ಹೆಂಡಿ ಮುಟ್ಬೇಕಂತ ಹೇಳಿ ನೀನು. ಹಾಂ, ನಿನಗೇನು ಜರನು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲನು? ಮೂರು ಬಿಟ್ಟು ನಿಂತೇನು? ಊರು ಮಂದಿಗಾದ್ರೆ ಎಷ್ಟು ಬಂಡು ಬಡಿತ ಹೇಳ್ತಿಲ್ಲ ಯವ್ವ, ಹೊಯ್ಕೋತಿಲ್ಲ ಒಂದು ಸೌಂಡ್ ನಡು ರೋಡ್ನಾಗ ನಿಂತ ಕೇಸಿಂದ ಯಾರನ್ನ ಏನಾರು ತೊಗೊಂಡಿದ್ರಂದ್ರೆ. ಹಾಂ, ಇವಾಗ ಯಾರು ಹೊಯ್ಕೋಬೇಕು ಯವ್ವ ನಿನ್ನ ಹೆಣ ಮುಂದೆ? ಹಾಂ, ಸತ್ತರ ಸಹ ಯಾರಂಡಿ ಒಯ್ದು ಎಟ್ಟರ ನಡೆಸಿಯಲ್ಲ ನೀನು.
ಏಯವ್ವ ಬಿಡು ಬಿಡು, ಏಯವ್ವ ಎತ್ತರ ಹೊಡಿತಿಲ್ಲ ಬಿಡು. ಏ ಶಾಂತವ್ವ, ಹೇಳಾರ ಹೇಳ ನೀನಕಿಗಿ ಏಟ್ ಹೊಡಿಲತ್ತ ಹೇಳ, ಒಂಜರ ಹೇಳ ನೀನು. ಇನ್ನೊಂದು ಸರ್ತಿ ಈಕಿನ ಸವಾಸ್ಗೆ ಹೋಗಲ್ಲ ಯವ್ವ, ನಾನು ಕುಳ್ಳು ಮಾರಾದೇ ಬಿಟ್ಬಿಡ್ತೀನಿ ಹೇಳ ಯವ್ವ.
ಯವ್ವ ಶಾಂತವ್ವ, ಆಗಲೇ ಒಂದಿಟ್ಟು ಹೇಳ್ಕೊಡ ನನ್ನ ಸೊಸಿಗೆ, ನನ್ನ ಸೊಸಿನೂ ಕಲ್ಕೋತಾಳ ಅಂತಂದ್ರೆ ಎಸ್ ಮಾತು ಮಾತಾಡ್ದಲ್ಲ ಯವ್ವ. ನನ್ನ ಸೊಸಿ ಕಲ್ತೆ ಕೇಳ, ನನ್ನ ಸೊಸಿಗೆ ಅಟ್ಟ ಬರ್ತದ, ಯಾರಿಗೂ ಬರಂಗಿಲ್ಲ, ನಾ ಯಾಕೆ ಹೇಳ್ಕೊಡ್ಲಿ ಹಂಗೆ ಹಿಂಗೆ ಅಂತ ಹೇಳ್ಕೇಸಿಂದ ನಾ ಯಾಕೆ ಬಿಡಿಸ್ಲಿಲ್ಲ? ಈಗ ಹೊಡಸ್ಕೊ, ಮಾಡಿದಿ ಹೆಂಡಿ ತಿನ್ನೋ ಕೆಲಸ, ಹೊಡಸ್ಕೊ. ಇನ್ನ ಹೊಡಿಬೇಕು ನಿನಗೆ, ಸುಮ್ಮ ಇಟ್ಟೆ ಅಲ್ಲ, ಇನ್ನ ಹೊಡಿ, ಇನ್ನ ಹೊಡಿಯ ನೀನು ಕಮಲವ್ವ, ಇನ್ನ ಹೊಡಿಯಾಡು. ಹ್ಞೂ, ಈಕೆ ಹಿಂಗೆ ಆಗ್ಬೇಕು ಈಕಿಗೆ. ಏಸ್ ಮಾತು ಮಾತಾಡ್ತಾಳೆ. ಅದೇ ಯಾರನ್ನ ಕಳು ಮಾಡಿದ್ರಂದ್ರ ಇಡ್ತಿಗೆ ಊರಾಗ ಡಂಗುರ ಸಾರದೇ ಬೇಕಾಗಿದ್ದಿಲ್ಲ, ಈಕಿನೇ ಸಾರ್ಕೊಂಡ್ ಬರ್ತಿದ್ಲು ಊರ್ ಮಂದಿಗೆಲ್ಲ. ಹಾಂ, ನೀ ಹೆಂಗದೇವ ಮಂದಿ ಮನ್ಯಾಗ ಕಳು ಮಾಡೋದು ನೋಡಿ, ನೀ ಮಂದಿ ತಿಪ್ಪಾಗ ಹೋಗಿ ಹೆಂಡಿ ಕಳು ಮಾಡೋಕೆ ನಿನಗೆ ಫಸ್ಟ್ ನೋಡಿದ್ ನೋಡಿ ನಾನು. ಹಾಂ, ಇನ್ನೊಂದ್ಸಲ ಕಳು ಮಾಡ್ತೇನು?
ಏ ವೈ ವೈ ವ, ಹಗ್ಗದ್ರಂಡರು ಎಲ್ಲರೂ ಒಂದೇ ಆಗ್ಯಾರ. ನನಗೊಬ್ಬಕಿಗೆ ಮಾಡ್ಕೇಸಿಂದ ಹೆಂಗೆ ಹೊಡಿಲತ್ತಾರ ನೋಡು ಯವ್ವ, ಇವ್ರ ಕೈಯಾರ ಸೇರಿ ಹೋಲಿ. ಹ್ಞೂ ಏ ಯವ್ವ ಬಿಡ್ರೆ ಯವ್ವ, ಇನ್ನೊಂದು ಸರ್ತಿ ಹೆಂಡಿನೂ ಕದೆಲ್ಲ ಏನೂ ಕದೆಲ್ಲ ಬಿಡ್ರೆ ಯವ್ವ.
ಹಾಂ, ಹಂಗೆ ಬಾ ಮಗಳ ದಾರಿಗೆ. ಅಲ್ಲ, ಇನ್ನೊಂದು ಸರ್ತಿ ನನ್ನ ಎಮ್ಮಿ ಬಾಜು ಬಂದು ನೋಡು ನೀ, ಹೆಂಡಿ ಅದೇನು ಅದು ಅದೇನು ಮತ್ತೆಂತ ನನ್ನ ತಿಪ್ಪಿ ಕಡೆ ಹೋಗಿ ನೋಡಿ ನೀನು. ನೀನು ಅದೇ ತಿಪ್ಪೆಗೆ ಹಾಕಿ ಮುಚ್ಚಿಬಿಡ್ತೀನಿ, ಯಾರಿಗೂ ಗೊತ್ತೂ ಆಗ್ಬಾರ್ದು ನೀನು ನೀ ಇಡೀ ಅಂತ ಹೇಳ್ಕೇಸಿಂದ. ಹ್ಞೂ, ಅಟ್ ಹೇಳ್ತಾಳೆ ಮತ್ತೆ ದಿಮಾಕ್ಲಿಂತ ಏನು ಭಾರಿ ಒಟ್ಟ ಯಾರ್ದು ಏನು ಸಾಮಾನು ಮುಟ್ಲಾರ್ದರಂಗೆ ನಾಚಿಕಿಲ್ಲ ನಾನು ಹೇಳಕ್ಕೆ. ಹ್ಞೂ, ಅಟ್ಟು ಬೇಕಿತ್ತಂದ್ರೆ ರೊಕ್ಕ ಕೊಟ್ಟಿಗೆ ತೊಗೊಂಡು ಹೋಗು.
ಏವ ಆತು ಬಿಡು ಯವ್ವ, ನಿನ್ನ ಹೆಂಡಿನೂ ಬೇಡ, ನೀವು ಒಂದು ಕೈ ಹೊಡ್ಸ್ಕೊಳ್ಳೋದು ಬೇಡ, ನಾ ಕೂಳು ಮಾಡೋದೇ ಬಿಟ್ಟು ಬಿಡ್ತೀನಿ, ಮಾರೋದೇ ಬಿಟ್ಟು ಬಿಡ್ತೀನಿ ಅತ್ಲಾಗ. ಹ್ಞೂ, ಬೇರೆ ಏನಾರು ವ್ಯಾಪಾರ ಮಾಡ್ತೀನಿ ಯವ್ವ, ಬಿಡು.
ಹ್ಞೂ, ಇವಾಗ ಬಂದ ನೋಡವ್ವ ದಾರಿಗೆ, ಹಿಂಗೆ ಆಗ್ಬೇಕು ನಿನಗೆ. ಹಾಂ, ಅವಾಗೇ ನನಗೆ ಒಂದಿಟ್ಟು ಹೇಳ್ಕೊಟ್ಟಿದ್ದೆ, ನನ್ನ ಸೊಸಿಗಿಟ್ಟು ಹೇಳ್ಕೊಟ್ಟಿದ್ರೆ ಇವತ್ತು ನಿನಗೆ ಈ ಪರಿಸ್ಥಿತಿ ಬರ್ತಿತ್ತನು ಮಗಳ. ತಾ ಒಬ್ಬಕ್ಕೆ ರೊಕ್ಕ ಮಾಡ್ಬೇಕಂತ ಮಾಡ್ಯಾಳ. ಇವಾಗ ಮಾಡ್ಯಾವ ರೊಕ್ಕ, ಗೊತ್ತಾತ ನೀ ರೊಕ್ಕ ಮಾಡೋದು.